ಬಸವೇಶ್ವರರ ಒಂದು ಜಾತ್ರಾ ಮಹೋತ್ಸವ ಮತ್ತು ಕಡಲೆಕಾಯಿ ಪರಿಷೆ ಸಂಭ್ರಮ ಮತ್ತು ರಥೋತ್ಸವದ ಕಾರ್ಯಕ್ರಮದ ಜೊತೆ ಜೊತೆಯಲ್ಲಿ ಗರ್ಭಿಣಿಯವರಿಗೆ ಶ್ರೀಮಂತ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಈ ವರ್ಷ ಇಟ್ಕೊಂಡಿದ್ದಾರೆ. ವಿಶೇಷವಾಗಿ ಆ ಹೆಣ್ಮಗಳಿಗೆ ಒಂದು ಆರತಿ ಮಾಡಿ ಕುಂಕುಮ ಹಾಕಿ ಹೊಸ ಸೀರೆ ಉಡಿಸಿ ಮಡ್ಲು ತುಂಬಬೇಕಾದ್ರೆ ಅವರ ಮನಸ್ಸು ಅರಳುತ್ತದೆ. ಆ ಅರಳಬೇಕಾದ್ರೆ ಆ ಮಗುವಿಗೆ ಹೊಸ ಚೈತನ್ಯ ಬರುವಂಥ ಒಂದು ಸಂಗತಿಗಳು. ಲಕ್ಷಾಂತರ ಜನರ ನಡುವೆ ಈ ಶ್ರೀಮಂತ ಆಗ್ತಾ ಇರೋದು ಯಾರ್ಯಾರು ಆಗ್ತಾ ಇದ್ದಾರೋ ಅವರಂಥ ಭಾಗ್ಯಶಾಲಿಗಳು ಮತ್ತೊಬ್ಬರು ಇಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದರ ಮುಂದಾಳತ್ವ ನಮ್ಮ ಎಂ ರುದ್ರೇಶ್ ಅವರು ಈ ಕಾರ್ಯಕ್ರಮವನ್ನು.
ಬೆಂಗಳೂರಿನಂತಹ ಹೈಟೆಕ್ ಸಿಟಿಯಲ್ಲಿ ಗ್ರಾಮೀಣ ಸೊಗಡನ್ನ ಉಳಿಸಿ ಬೆಳೆಸುವಂತ ನಮ್ಮ ಸಂಸ್ಕೃತಿಯನ್ನ ಮತ್ತಷ್ಟು ಎತ್ತರಕ್ಕೆ ಏರಿಸುವಂತಹ ಸಂಕ್ರಾಂತಿ ಉತ್ಸವದ ಅಂಗವಾಗಿ ಕಡಲೆಕಾಯಿ ಪರಿಷೆ ಮತ್ತು ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮವನ್ನ ನೈಸ್ ರಸ್ತೆಯ ಬಸವೇಶ್ವರ ದೇವಾಲಯ ಸಮಿತಿಯಿಂದ ಅದ್ಧೂರಿಯಾದಂತಹ ಕಾರ್ಯಕ್ರಮವನ್ನ ಇದೇ ತಿಂಗಳು ಹದಿನಾಲ್ಕರಂದು ಕೆಆರ್ಐಡಿಎಲ್ ನ ಮಾಜಿ ಅಧ್ಯಕ್ಷರಾದಂತಹ ಎಂ ರುದ್ರೇಶ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿದೆ. ಇದರ ಆಹ್ವಾನ ಪತ್ರಿಕೆಯನ್ನ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದ ಬೇಬಿ ಮಠದ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿಗಳಿಗೆ ನೀಡಿ ಆಹ್ವಾನಿಸಲಾಯಿತು. ಈ ಸಂದರ್ಭದಲ್ಲಿ ಸ್ವಾಮೀಜಿಗಳು ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಒಂದು ಕಾರ್ಯಕ್ರಮದ ವಿವರಣೆಗಳನ್ನ ನೋಡೋಣ ಬನ್ನಿ.
ಯೋ ವೈತಾಂ ಬ್ರಹ್ಮಣೋ ವೇದ ಅಮೃತೇನ ಋತಾಂ ಪುರಿ ತಸ್ಮೈ ಬ್ರಹ್ಮ ಚ ಬ್ರಹ್ಮಾಚಾಯ ಕೀರ್ತಿಂ ಪ್ರಜಾಂ ದದು. ಈ ಕಾರ್ಯಕ್ರಮ ಯಶಸ್ವಿ ಭವ. ಇಷ್ಟಾರ್ಥ ಸಿದ್ಧಿರಸ್ತು.
ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಆ ಸಿಗಲಿ, ಈ ರಾಜ್ಯಕ್ಕೆ ಒಳ್ಳೆಯದಾಗಲಿ, ನಿಮ್ಮ ಸಂಕಲ್ಪಗಳು ಈಡೇರಲಿ. ಸಂಕ್ರಾಂತಿ ಅಂತ ಅಂದರೆ ನಮ್ಮೆಲ್ಲರಿಗೂ ದಕ್ಷಿಣಾಯನವನ್ನು ಬಿಟ್ಟು ಉತ್ತರಾಯಣಕ್ಕೆ ಬರುವಂಥ ಒಂದು ಸಂಭ್ರಮದ ಕಾರ್ಯಕ್ರಮ. ವಿಶೇಷವಾಗಿ ದಕ್ಷಿಣಾಯನ ಮುಗಿದ ತಕ್ಷಣ ಉತ್ತರಾಯಣಕ್ಕೆ ಬಂದಾಗ ಎಲ್ಲ ಸಮಾರಂಭಗಳು ಮತ್ತು ವಿಶೇಷ ಕಾರ್ಯಕ್ರಮಗಳು ಜರುಗ್ತವೆ. ಅದರಲ್ಲಿ ಬಸವೇಶ್ವರರ ಒಂದು ಜಾತ್ರಾ ಮಹೋತ್ಸವ ಮತ್ತು ಕಡಲೆಕಾಯಿ ಪರಿಷೆ ಸಂಭ್ರಮ ಮತ್ತು ರಥೋತ್ಸವದ ಕಾರ್ಯಕ್ರಮದ ಜೊತೆ ಜೊತೆಯಲ್ಲಿ ಈ ಸಮಿತಿಯವರು ಮತ್ತು ಅದರ ಜೊತೆಗೆ ಕಾಳಮ್ಮ ಮಲ್ಲೇಶಯ್ಯ ಫೌಂಡೇಶನ್ ವತಿಯಿಂದ ಗರ್ಭಿಣಿಯವರಿಗೆ ಶ್ರೀಮಂತ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಈ ವರ್ಷ ಇಟ್ಕೊಂಡಿದ್ದಾರೆ ವಿಶೇಷವಾಗಿ. ಅದ್ರ ಜೊತೆಗೆ ಏನಂತಂದರೆ ಎಲ್ಲರಿಗೂ ಗೊತ್ತಿರಬೇಕು, ಶ್ರೀಮಂತ ಅಂತಂದರೆ ನಮ್ಮಲ್ಲಿ ಎಂಟು ತಿಂಗಳಿಗೆ ಮಾಡುವಂಥದ್ದು, ಕೆಲವೊಬ್ಬರು ಒಂಬತ್ತು ತಿಂಗಳಿಗೆ ಮಾಡುವಂಥದ್ದು ಮಾಡ್ತಾರೆ.
ಆದರೆ ಅವರವರ ಸಂಪ್ರದಾಯದ ಪ್ರಕಾರ ಮಾಡಿ, ನಮ್ಮ ಕೆಲವೊಂದು ಸಂಪ್ರದಾಯಗಳಲ್ಲಿ ನರನಾಡಿಗಳು ಮತ್ತು ಪ್ರಗ್ ಪ್ರಜ್ಞೆ ಬರುವಂಥ ಸಂದರ್ಭದಲ್ಲಿ ಆ ಮಗುವಿಗೆ ಅರಸುವಂಥದ್ದು, ಉಪದೇಶಿಸುವಂಥದ್ದು ಮತ್ತು ಒಂದು ಆ ಆ ಹೆಣ್ಮಗಳಿಗೆ ಒಂದು ಆರತಿ ಮಾಡಿ ಕುಂಕುಮ ಹಾಕಿ ಹೊಸ ಸೀರೆ ಉಡಿಸಿ ಮಡ್ಲು ತುಂಬಬೇಕಾದ್ರೆ ಅವರ ಮನಸ್ಸು ಅರಳುತ್ತದೆ. ಆ ಅರಳಬೇಕಾದ್ರೆ ಆ ಮಗುವಿಗೆ ಹೊಸ ಚೈತನ್ಯ ಬರುವಂಥ ಒಂದು ಸಂಗತಿಗಳು. ಹಾಗಾಗಿ ಈ ಶ್ರೀಮಂತದ ಕಾರ್ಯಕ್ರಮವನ್ನು ಈ ಒಂದು ರೀತಿಯಲ್ಲಿ ಬೆಂಗಳೂರಲ್ಲಿ ನನಗನ್ಸಿದ ಮಟ್ಟಿಗೆ ಇಷ್ಟು ಗಣ್ಯರನ್ನು ಕರೆಸಿ ಲಕ್ಷಾಂತರ ಜನರ ನಡುವೆ ಈ ಶ್ರೀಮಂತ ಆಗ್ತಾ ಇರೋದು ಯಾರ್ಯಾರು ಆಗ್ತಾ ಇದ್ದಾರೋ ಅವರಂಥ ಭಾಗ್ಯಶಾಲಿಗಳು ಮತ್ತೊಬ್ಬರು ಇಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಡೀ ಭಾರತದಲ್ಲಿ ಈ ಥರದ ಒಂದು ಲಕ್ಷ ಜನರು ಇಟ್ಕೊಂಡು ಅನೇಕ ಗಣ್ಯರು ಅನೇಕ ಪೂಜ್ಯರನ್ನ ಇಟ್ಕೊಂಡು ಮಾಡುವಂಥ ಕಾರ್ಯಕ್ರಮವನ್ನು ಇವತ್ತು ಬಸವೇಶ್ವರ ದೇವಸ್ಥಾನದ ಸಮಿತಿಯವರು ಹಾಗೆ ಕಾಳಮ್ಮ ಮಲ್ಲೇಶ ಫೌಂಡೇಶನ್ ಸಮಿತಿಯವರು ಮಾಡ್ತಾ ಇರೋದು ಬಹಳ ಸಂತೋಷ. ಅದರ ಮುಂದಾಳತ್ವ ನಮ್ಮ ರುದ್ರೇಶ್ ಅವರು, ಎಂ ರುದ್ರೇಶ್ ಅವರು ಈ ಕಾರ್ಯಕ್ರಮವನ್ನು ಜೊತೆ ಜೊತೆಗೆ ಪ್ರತಿ ವರ್ಷ ನಮಗೆ ಸುಮಾರು ವರ್ಷ ನೋಡಿದ್ದೀವಿ. ಭಾಳ ವರ್ಷಗಳಿಂದನೂ ಈ ಒಂದು ಸಂಭ್ರಮವನ್ನು ನಿಜವಾಗ್ಲೂ ಅವ್ರ ಮನೆ ಕಾರ್ಯಕ್ರಮನ ಇಷ್ಟು ಚೆನ್ನಾಗಿ ತೊಡಗಿಸ್ಕೊಂಡು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಈ ದೇವಸ್ಥಾನ ಈ ಒಂದು ಕಡಲೆಕಾಯಿ ಪರಸೆ ಅಂತ ಅಂದರೆ ರುದ್ರೇಶ್ ಅಂತಲೇ ಒಂದು ಪ್ರಸಿದ್ಧಿ ಆಗ್ಬಿಟ್ಟಿದೆ. ಸೊ ಈ ಕಾರ್ಯಕ್ರಮವನ್ನು ಆ ಒಂದು ತಂಡ, ಒಂದು ರುದ್ರೇಶ್ ಅವರು ಮತ್ತು ಸಮಿತಿಯವರು ಮತ್ತು ಎಲ್ಲ ದಾನಿಗಳು ಸಹ ಒಂದು ಸಹಕಾರವನ್ನು ಕೊಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ಈ ಶ್ರೀಮಂತ ಮಾಡೋರಿಗೆ ನಾನು ಮತ್ತೊಮ್ಮೆ ನಿಮಗೆ ಆ ಭಗವಂತ ಒಳ್ಳೇದು ಮಾಡಲಿ. ತಾವು ಬನ್ನಿ, ತಮ್ಮ ಕುಟುಂಬದವ್ರನ್ನು ಕರ್ಕೊಂಡು ಬನ್ನಿ, ನಾವು ಬರ್ತೀವಿ ಈ ಕಾರ್ಯಕ್ರಮಕ್ಕೆ. ನಿಮ್ಮೆಲ್ಲರಿಗೂ ಶುಭ ಆಗಲಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.